ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ತಲೆ ತಿರುಗುತ್ತೆ. ಈಗ ಒಂದೊಂದ್ಸಲ ಕೆಳಗಡೆ ಕೂತ್ಕೊಂಡು ಮೇಲೆ ಎದ್ದ ತಕ್ಷಣ ತಲೆ ತಿರುಗುತ್ತೆ, ಪ್ರಯಾಣ ಮಾಡುವಾಗ ತಲೆ ತಿರುಗುತ್ತೆ. ಯಾಕೆ ಅಂತಂದ್ರೆ ದೇಹದಲ್ಲಿ ಪಿತ್ತ ಜಾಸ್ತಿ ಆದಾಗ ತಲೆ ತಿರುಗೋದು ಎರಡು ಕಾರಣದಿಂದ ಆಗತ್ತೆ. ಒಂದು, ದೇಹದಲ್ಲಿ ಪಿತ್ತ ಅಂದ್ರೆ ಹೀಟ್ ಜಾಸ್ತಿ ಆದಾಗ್ಲೂ ತಲೆ ತಿರುಗುತ್ತೆ, ಕೋಲ್ಡ್ ಜಾಸ್ತಿ ಆದಾಗ್ಲೂ ತಲೆ ತಿರುಗುತ್ತೆ. ಹೀಟ್ ಜಾಸ್ತಿ ಆಗೋದು ಯಾಕೆ ಅಂತಂದ್ರೆ ಹುಳಿ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದ್ರಿಂದ. ಹುಳಿ ಪದಾರ್ಥ ಜಾಸ್ತಿ ತಿಂದಾಗ ಪಿತ್ತ ಜಾಸ್ತಿ ಆಗತ್ತೆ. ಶೇಂಗಾ ಬೀಜಗಳನ್ನ ಜಾಸ್ತಿ, ಕಡಲೆಕಾಯಿ ಬೀಜವನ್ನ ಜಾಸ್ತಿ ತಿನ್ನೋದ್ರಿಂದ ಪಿತ್ತ ಜಾಸ್ತಿ ಆಗುತ್ತೆ. ಅದಕ್ಕೇನೆ ನಮ್ಮಲ್ಲಿ ಹಿಂದೆ ಹಿರಿಯರು ಹೇಳ್ತಾ ಇದ್ರು, ಕಡಲೆಕಾಯಿ ಬೀಜ ಏನಾದರೂ ತಿಂದ್ರೆ ಆಮೇಲೆ ಬೆಲ್ಲ ತಿನ್ನು ಅಂತ ಹೇಳ್ತಾ ಇದ್ರು. ಬೆಲ್ಲ ತಿನ್ನೀರು ಕೂಡ ಬೆಲ್ಲ ತಿನ್ಬೇಕು ಅಂತ ಹೇಳ್ತಾ ಇದ್ರು. ನಾವೆಲ್ಲ ಸಣ್ಣಕ್ಕಿದ್ದಾಗ ಹಾಗೇನೆ ಕಡಲೆಕಾಯಿ ಬೀಜ ತಿಂದ್ರು ಅಂತಂದ್ರೆ ಆಮೇಲೆ ಬೆಲ್ಲ ತಿಂತಿದ್ವಿ. ಬೆಲ್ಲ ದೇಹವನ್ನು ತಂಪು ಮಾಡುತ್ತೆ, ಈ ಕಡಲೆಕಾಯಿ ಬೀಜ ದೇಹವನ್ನ ಪಿತ್ತ, ಅದು ಪಿತ್ತವನ್ನ ಜಾಸ್ತಿ ಮಾಡುತ್ತೆ. ಅವರಿಗೆ ಗೊತ್ತಿತ್ತು ಅದು, ಅವೆಲ್ಲ ಅವರೆಲ್ಲ ಅನುಭವದಿಂದ ಕಂಡಿಟ್ಕೊಂಡಿತ್ತು. ತುಂಬಾ ಪ್ರಯಾಣ ಮಾಡೋದ್ರಿಂದ ಈ ಹಲವಾರು ಕಾರಣದಿಂದ ದೇಹದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ. ಅವಾಗ ಅವರಿಗೆ ತಲೆ ತಿರುಗಿ ಬರುತ್ತೆ. ಬಸ್ನಲ್ಲಿ ಹೋಗುವಾಗ, ಕಾರ್ನಲ್ಲಿ ಹೋಗುವಾಗ, ಎಲ್ಲರೂ ದೂರ ಪ್ರಯಾಣ ಮಾಡುವಾಗ ಹೀಗೆಲ್ಲ ಆಗಿದಾಗ ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಎರಡು ಕಲರ್ನ ಉಪಯೋಗಿಸ್ತೀವಿ. ಮೊಟ್ಟ ಮೊದಲಿಗೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಎಡಗೈ ಮಧ್ಯದ ಬೆರಳಿದೆಯಲ್ಲ, ಎಡಗೈ ಮಧ್ಯದ ಬೆರಳ ಉಗುರಿನ ಕೆಳಗೆ ಪಿಂಕ್ ಕಲರ್ ಹಚ್ಬೇಕು. ಪಿಂಕ್ ಕಲರ್ ಇದೇನ್ ಮಾಡುತ್ತೆ ಅಂತಂದ್ರೆ ಡೈರೆಕ್ಷನ್ ಅನ್ನ ರಿವರ್ಸ್ ಮಾಡುತ್ತೆ. ಎಡಗೈ ಮಧ್ಯದ ಬೆರಳಿಗೆ ರೆಡ್ ಕಲರ್ ಹಚ್ಚಿದ್ರೆ ಡೈರೆಕ್ಷನ್ ಕಡೆಗೆ ಯಾವ ಕಡೆ ಹೋಗುತ್ತೆ ಗುರು ಕಡೆಗೆ ಫೋರ್ಸ್ ಆಗಿ ಹೋಗುತ್ತೆ, ಡೈರೆಕ್ಷನ್ ಅನ್ನ ಜಾಸ್ತಿ ಮಾಡುತ್ತೆ. ಈ ಪಿಂಕ್ ಕಲರ್ ಡೈರೆಕ್ಷನ್ ಅನ್ನ ವಾಪಸ್ ಮಾಡುತ್ತೆ. ಈಗ ತಲೆ ತಿರುಗ್ತಾ ಇದೆ ಅಂದ್ರೆ ಆ ತಲೆ ತಿರುಗೋದನ್ನ ನಿಲ್ಲಿಸುತ್ತೆ. ಈ ಕೆಲವೊಂದು ದುಶ್ಚಟ ಇರೋರಿಗೂ ಕೂಡ ನಾವು ಈ ಪಿಂಕ್ ಕಲರ್ನ ಹಾಕ್ಬೇಕು. ಆ ದುಶ್ಚಟಕ್ಕೆ ಹೋಗ್ತಕ್ಕಂಥ ಸ್ವಭಾವ ಇರೋರು ವಾಪಸ್ ಬರ್ತಾರೆ. ಅವರ ಏನ್ ಡೈರೆಕ್ಷನ್ ಇದೆ, ಅವರ ದಿಕ್ಕೇನಿದೆ, ಆ ದಿಕ್ಕನ್ನ ಬದಲಾವಣೆ ಮಾಡುತ್ತೆ. ಇನ್ನೊಂದೇನ್ ಮಾಡ್ಬೇಕು ಅಂತಂದ್ರೆ ಬಲಗೈ ಉಂಗುರದ ಬೆರಳಲ್ಲಿ ಅಂಗೈ ಸೈಡಲ್ಲಿ ಇಲ್ಲಿ ನೀವು ಯೆಲ್ಲೋ ಕಲರ್ ಹಾಕ್ಬೇಕು. ಇದೇನ್ ಮಾಡುತ್ತೆ ಅಂತಂದ್ರೆ ಇದು ಯೆಲ್ಲೋ ಕಲರು.
ಇದು ಭೂತತ್ವವನ್ನು ಪ್ರತಿನಿಧಿಸೋ ಬೆರಳು. ಯೆಲ್ಲೋ ಕಲರ್ ಅಂದ್ರೆ ಭೂತತ್ವ. ಈ ಭೂತತ್ವವನ್ನ ಪ್ರತಿನಿಧಿಸೋ ಬೆರಳಿಗೆ ನೀವು ಭೂತತ್ವದ ಕಲರ್ ಹಾಕಿದಾಗ ಒಂದು ಸ್ಟೇಬಲ್ ಆಗಿ ಭೂಮಿ ಅಂದ್ರೆ ಎಲ್ಲವನ್ನು ಹಿಡಿದಿಟ್ಕೊಳ್ಳೋದು, ಅಲ್ಲಿ ಚಲನೆ ಇಲ್ಲ, ಸ್ಥಿರವಾಗಿ ನಿಲ್ಲುತ್ತೆ. ಭೂಮಿ ಅಂದ್ರೆ ಹಾಗೆ ಸ್ಥಿರವಾಗಿರ್ತಕ್ಕಂಥದ್ದು, ಚಲನೆ ಇಲ್ಲದೆ ಇರ್ತಕ್ಕಂಥದ್ದು. ಹಾಗೆ ಚಲನೆಯನ್ನ ನಿಯಂತ್ರಿಸುತ್ತೆ ಭೂತತ್ವವನ್ನ ಹಚ್ಚಿದಾಗ, ಭೂತತ್ವದ ಕಲರ್ ಹಚ್ಚಿದಾಗ, ಎಲ್ಲೋ ಕಲರ್ ಹಚ್ಚಿದಾಗ ಈ ತರ ಇದಾಗುತ್ತೆ. ಇನ್ನೊಂದು ಏನ್ ಮಾಡ್ಬೇಕು ಅಂತಂದ್ರೆ, ಇದೇ ಯೆಲ್ಲೋ ಕಲರನ್ನೇ ಎಡಗೈ ಇದನ್ನ ನೀವು ಹಚ್ಚಿ, ಇದು 4 ಗಂಟೆಗಳ ಕಾಲ ಇಟ್ಕೋಬಹುದು. ನಿಮ್ಗೆ ತಲೆ ತಿರುಗೋದು 10-15 ನಿಮಿಷದಲ್ಲೇ ಕಡಿಮೆ ಆಗತ್ತೆ. ನಿಮ್ಗೆ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ತುಂಬಾ ಪಿತ್ತ ದೇಹ ಶರೀರ ಆಗುತ್ತೆ ಅವರಿಗೆ. ಅವಾಗ ನೀವು 4-5 ದಿವಸ ವಾರಗಟ್ಟಲೆ ಹಚ್ಬೋದು. ಇವೆರಡನ್ನು ಹಚ್ಚಿ ಪರವಾಗಿಲ್ಲ. ಆದ್ರೆ ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಅಡ್ವಾನ್ಸ್ ಕಲರ್ ಥೆರಪಿ ಅಂತ. ಇದನ್ನ ಒಂದು ದಿವಸ ನೀವು ಒಂದು ಅರ್ಧ ಗಂಟೆ ಸಮಯ ಹಚ್ಚಿದ್ರೆ ಸಾಕು. ಇದನ್ನೇನು 4-5 ಗಂಟೆಗಳ ಕಾಲ ಹಚ್ಚೋದು ಬೇಡ, 4-5 ದಿವಸನೂ ಹಚ್ಚೋದು ಬೇಡ. ಎಲ್ಲಿ ಅಂತಂದ್ರೆ ಎಡಗೈ ಮಧ್ಯದ ಬೆರಳಲ್ಲಿ ಈ ಮೊದಲನೇ ಗೆರೆಯ ಮೇಲ್ಗಡೆಗೆ ಒಂದು ಡಾಟ್ ಇಡಿ, ಕೆಳಗಡೆಗೆ ಒಂದು ಡಾಟ್ ಇಡಿ. ಈ ಗೆರೆಗೆ ತಾಗಿಕೊಂಡು ಮೇಲ್ಗಡೆ ಒಂದು ಡಾಟು, ಕೆಳಗಡೆ ಒಂದು ಡಾಟು. ಯಾವ ಕಡೆಗೆ? ಈ ತೋರು ಬೆರಳು ಸೈಡು, ಈ ತೋರು ಬೆರಳು ಸೈಡು ಮೊದಲನೇ ಗೆರೆಗೆ ಒಂದು ಗೆರೆಯ ಮೇಲ್ಗಡೆ ಒಂದು ಡಾಟು, ಗೆರೆಯ ಕೆಳಗಡೆಗೆ ಒಂದು ಡಾಟು. ಈ ಥರ ಡಾಟ್ ಇಟ್ಟಾಗ ಅದರಿಂದ ಕೂಡ ನಿಮ್ಮ ಪಿತ್ತ ಕಡಿಮೆ ಆಗುತ್ತೆ. ಏನು ಒಂದು ಸಲ 15 ನಿಮಿಷದಿಂದ ನೀವು ಅರ್ಧ ಗಂಟೆವರೆಗೆ ಹಚ್ಬೋದು. ಒಂದೇ ದಿನ ಹಚ್ಚಿ ಸಾಕು. ಬೇಕು ಅಂತಿದ್ರೆ ಒಂದು ವಾರ ಬಿಟ್ಟು ಹಚ್ಚಿ. ಇದು ಅಡ್ವಾನ್ಸ್ ಕಲರ್ ಥೆರಪಿದು ಒಂದು ವಾರ ಬಿಟ್ಟು ಹಚ್ಚಿ. ಈ ಕಲರ್ ಮಾತ್ರ ನೀವು ಡೈಲಿ ಹಚ್ಚಿ ಒಂದು ವಾರಗಳ ಕಾಲ ದಿನ ಹಚ್ಚಿ, 2ರಿಂದ 4 ಗಂಟೆಗಳ ಕಾಲ. ನಿಮಗೆ ಪಿತ್ತ ಜಾಸ್ತಿ ಇತ್ತು ಅಂತಂದ್ರೆ ಪಿತ್ತ ಕಡಿಮೆ ಆಗುತ್ತೆ ಫುಲ್ಲು. ಹುಳಿ ಪದಾರ್ಥಗಳನ್ನ ತಿನ್ನಬಾರ್ದು. ನೀವು ಹುಳಿ ಪದಾರ್ಥ ತಿಂದಾಗ ನಿಮಗೆ ಪಿತ್ತ ಜಾಸ್ತಿ ಆಗುತ್ತೆ. ಇನ್ನೊಂದು ಪಾಯಿಂಟ್ ಯಾವುದು, ಅಕ್ಯುಪ್ರೆಷರ್ ಪಾಯಿಂಟ್ ಯಾವ್ದಿದೆ ಅಂತಂದ್ರೆ ನೋಡಿ, ಈ ಕೈನೆಲ್ಲ ಹೀಗಿಟ್ಕೊಂಡು ಈ ಥರ ಇಟ್ಕೊಂಡು ಈ ಬೆರಳು, ನಮ್ಮ ಬೆರಳು ಎಲ್ಲ ತಾಗುತ್ತು ಅಲ್ಲಿ. ಅಂದ್ರೆ ಸುಮಾರು ಈ ನಮ್ಮ ಈ ರಿಸ್ಟ್ ಇದೆಯಲ್ಲ, ಈ ರಿಸ್ಟಲ್ಲಿ ಒಂದು 3 ಬೆರಳು ಕೆಳಗಡೆ, ನೋಡಿ, ಈ ರಿಸ್ಟಲ್ಲಿ 3 ಬೆರಳು ಕೆಳಗಡೆ ಹೀಗೆ ಮಾಡಿದಾಗ ಕರೆಕ್ಟ್ ಇಲ್ಲಿಗೆ ಬರುತ್ತೆ. ಈ ಪಾಯಿಂಟನ್ನು ನೀವು ಪ್ರೆಸ್ ಮಾಡಬೇಕು. ಒಂದು 20 ಸಲ ಪ್ರೆಸ್ ಮಾಡಿ, ಅವಾಗ ದೇಹ ಕೂಲ್ ಆಗುತ್ತೆ. ಇದಕ್ಕೆ LU7 ಅಂತ ಹೇಳ್ತಾರೆ. ನಿಮಗೆ ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ LU7 point ಯಾವುದು ಅಂತಂದ್ರೆ. ನೋಡಿ, ಇಲ್ಲಿ ನಾನು ಕೈನಲ್ಲಿ ತೋರಿಸ್ತಾ ಇದ್ದೀನಿ, LU7 point. ಈ ಪಾಯಿಂಟನ್ನು ಪ್ರೆಸ್ ಮಾಡಿದಾಗ ಅದು ನಿಮಗೆ ದೇಹವನ್ನು ತುಂಬ ಕೂಲ್ ಮಾಡುತ್ತೆ. ಇನ್ನೊಂದಾಗುತ್ತೆ ಏನಂತಂದ್ರೆ, ತುಂಬಾ ಕೋಲ್ಡ್ ಆಗಿದ್ದಾಗಲೂ ಕೂಡ ಈ ತರ ತಲೆ ತಿರುಗುತ್ತೆ, ಕೆಲವೊಮ್ಮೆ ಜರ್ಕ್ ಹೊಡೆಯುತ್ತೆ. ರಾತ್ರಿ ಮಲಗಿದಾಗ ಹೀಗೆ ಜರ್ಕ್ ಹೊಡೆಯುತ್ತೆ. ಇದು ಯಾಕೆ ಮಾಡುತ್ತೆ ಅಂತಂದ್ರೆ, ನಮ್ಮ ದೇಹದ ಮೆಕ್ಯಾನಿಸಮ್ ಏನ್ ಮಾಡುತ್ತೆ ಅಂತಂದ್ರೆ, ಇವ್ರ ದೇಹ ತುಂಬಾ ಕೋಲ್ಡ್ ಆಗಿದೆ, ಇವ್ರು ಇದರಲ್ಲಿ ಕಫ ಪ್ರವೃತ್ತಿ ಜಾಸ್ತಿ ಆಗಿದೆ, ಇದೇ ತರ ತುಂಬಾ ಕೋಲ್ಡ್ ಆಗ್ಬಿಟ್ರೆ ಇವ್ರಿಗೆ ಮುಂದೆ ಪ್ಯಾರಲೈಸಸ್ ಆಗ್ಬೋದು ಅಥವಾ ಮತ್ತಿನ್ನೇನೋ ತೊಂದರೆ ಆಗ್ಬೋದು ಅಂತ ಹೇಳ್ಬಿಟ್ಟು ಆ ದೇಹ ನಮ್ಗೆ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟ್ ಇದರಿಂದ ಒಂದು ಕರೆಂಟ್ ಅನ್ನು ಉತ್ಪತ್ತಿ ಮಾಡುತ್ತೆ. ಆವಾಗ ಹೀಗೆ ಜರ್ಕ್ ಬರುತ್ತೆ. ಇದು ಎಷ್ಟೋ ಜನಕ್ಕೆ ಅನುಭವ ಆಗಿರ್ಬೋದು. ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ನಾವು ನಮ್ಮ ದೇಹದಲ್ಲಿ ಹೀಟನ್ನು ಜಾಸ್ತಿ ಆಗ್ತಕ್ಕಂಥ ಪಾಯಿಂಟ್ ಅನ್ನ ಪ್ರೆಸ್ ಮಾಡಬೇಕು. ಕಾಲ್ನಲ್ಲಿ K3 point ಅಂತಿದೆ ನೋಡಿ, K3 point ಅಂತ. ಈ K3 point ಅನ್ನ ಪ್ರೆಸ್ ಮಾಡಿದಾಗ ನಿಮ್ಮ ದೇಹದಲ್ಲಿ ಹೀಟ್ ಉತ್ಪತ್ತಿ ಆಗುತ್ತೆ, ಚೆನ್ನಾಗಿ ಹೀಟ್ ಉತ್ಪತ್ತಿ ಆಗುತ್ತೆ. ಒಂದು ದಿವಸ, 2 ದಿವಸ, 3 ದಿವಸ ಪರವಾಗಿಲ್ಲ, ಡೈಲಿ ಪ್ರೆಸ್ ಮಾಡ್ಬೋದು ಇದನ್ನು. ಎರಡೂ ಕಾಲಲ್ಲೂ 20-20 ಸಲ ಪ್ರೆಸ್ ಮಾಡಿ, ಆಗ ನಿಮ್ಮ ದೇಹದಲ್ಲಿ ಚೆನ್ನಾಗಿ ಹೀಟ್ ಉತ್ಪತ್ತಿ ಆಗುತ್ತೆ. ದೇಹದಲ್ಲಿ ಬ್ಲಡ್ ಶುಗರ್ ಜಾಸ್ತಿ ಆದಾಗ, ಈ 300 ಈ ಥರ ಎಲ್ಲ ಆದಾಗ ಈ ಥರ ಸಮಸ್ಯೆಗಳಾಗುತ್ತೆ. ಅಂಥವರಿಗೆ ತಲೆ ತಿರುಗೋದು, ಆ ಥರ ಜರ್ಕ್ ಹೊಡೆಯೋದು ಇವೆಲ್ಲ ಜಾಸ್ತಿ. ಶುಗರ್ ಆಗಿದೆ ಅಂತಂದ್ರೆ ಸ್ಪ್ಲೀನ್ ಎನರ್ಜಿಯಲ್ಲಿ ಕೋಲ್ಡ್ ಆಗಿದೆ ಅಂತ. ಸ್ಪ್ಲೀನ್ ಎನರ್ಜಿ ಕೋಲ್ಡ್ ಆದಾಗಲೇ ಬ್ಲಡ್ ಶುಗರ್ ಆಗೋದು. ಕೊಲೆಸ್ಟ್ರಾಲ್ ಆಗೋದು ಯಾಕೆ ಅಂತಂದ್ರೆ ಲಿವರ್ ಎನರ್ಜಿಯಲ್ಲಿ ಇನ್ ಎನರ್ಜಿ ಜಾಸ್ತಿ ಆಗುತ್ತೆ, ಅಂದ್ರೆ ಕೋಲ್ಡ್ನೆಸ್ ಜಾಸ್ತಿ ಆಗುತ್ತೆ. ಈಗ ಲಿವರ್ನಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದಾಗ ರಕ್ತವನ್ನು ಪರಿಚಲನೆ ಮಾಡಿಸ್ತಕ್ಕಂಥದ್ದು, ರಕ್ತ ಪರಿಚಲನೆ ಸರಿಯಾಗುದಿಲ್ಲ, ಅಲ್ಲೆಲ್ಲ ಕಟ್ಕೊಳ್ಳುತ್ತೆ, ಅದೇ ಕೊಲೆಸ್ಟ್ರಾಲ್.
ಅಲ್ಲಿ ಚೆನ್ನಾಗಿ ಅಗ್ನಿತತ್ವ ಚೆನ್ನಾಗಿರ್ಬೇಕು, ಆಗ ರಕ್ತ ಪರಿಚಲನೆ ಸರಿ ಇರುತ್ತೆ. ಈ ಸ್ಪ್ಲೀನ್ನಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದಾಗ ಶುಗರ್ ಬರೋದು. ಅದಕ್ಕೆ ಇನ್ನೂ ಒಂದು ಏನು ಮಾಡ್ಬೋದು ಅಂತಂದ್ರೆ, ಎಡಗೈ ಶುಗರ್ ಜಾಸ್ತಿ ಇದೆ, ಅದರಿಂದ ಈ ಥರ ತಲೆ ತಿರುಗೋದೆಲ್ಲ ಆಗ್ತಾ ಇದೆ ಅಂದ್ರೆ ಎಡಗೈ ತೋರು ಬೆರಳಿಗೆ ಈ ಮಧ್ಯದ ಜಾಯಿಂಟಿಗೆ ನೀವು ಸ್ಕೈ ಬ್ಲೂ ಕಲರ್ನ ಹಾಕಿದ್ರೆ ಇದು ಅಗ್ನಿತತ್ವವನ್ನು ಪ್ರತಿನಿಧಿಸುವ ಬೆರಳು ಮತ್ತು ಇದು ಅಗ್ನಿತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥ ಕಲರ್. ಇಲ್ಲಿ ನೀವು ಸ್ಕೈ ಬ್ಲೂ ಕಲರನ್ನು ಹಾಕ್ತಾ ಬಂದ್ರೆ ನಿಮ್ಮ ಶುಗರ್ ಲೆವೆಲ್ಲು ಕಡಿಮೆ ಆಗುತ್ತೆ ಮತ್ತು ನಿಮ್ಮ ದೇಹದಲ್ಲಿ ಅಗ್ನಿತತ್ವವು ಜಾಸ್ತಿ ಆಗುತ್ತೆ. ಇದು ಜೊತೆ ನೀವು ನಂಬರ್ ಕೂಡ ಬರಿಬೋದು. ಇಲ್ಲಿ ನಂಬರ್ 3 ಅಂತ ಬರಿಬೋದು. ಇದು ಕೂಡ ನಿಮ್ಮಲ್ಲಿ ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ಆಗ ಈ ತರ ಜರ್ಕ್ ಹೊಡೆಯೋದು ಕಡಿಮೆ ಆಗುತ್ತೆ. ಇದರಿಂದ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ತುಂಬಾ ಈ 300 ಎಲ್ಲ ಇರೋರಿಗೆ ಇದನ್ನು ಡೈಲಿ ಹಾಕೋದ್ರಿಂದ ಶುಗರ್ ಕೂಡ ಕಡಿಮೆ ಆಗುತ್ತೆ. ಈ ತರ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದ್ರಿಂದ ಆಗಿದೆ, ಪಿತ್ತದಿಂದ ತಲೆ ತಿರುಗ್ತಾ ಇದೆಯಾ ಅಥವಾ ಕೋಲ್ಡ್ನೆಸ್ನಿಂದ ತಲೆ ತಿರುಗ್ತಾ ಇದೆಯಾ ನೋಡ್ಕೊಂಡು ಈ ತರ ನೀವು ಟ್ರೀಟ್ಮೆಂಟ್ ಮಾಡ್ಕೊಂಡು ವಾಸಿ ಮಾಡ್ಕೋಬಹುದು. ನಿಮ್ಮ ಯಾವ್ದಾದ್ರು ಸಮಸ್ಯೆಗಳಿದ್ರೆ ನನಗೆ ಮೆಸೇಜ್ ಮಾಡೋ ಮೂಲಕ ತಿಳಿಸ್ಬೋದು. ಈ ನಂಬರಿಗೆ 6366310264 ಇದಕ್ಕೆ ಮೆಸೇಜ್ ಮಾಡಿದರೆ ನಾನು ಉತ್ತರವನ್ನು ಕೊಡ್ತೇನೆ. ಇದಕ್ಕೆ ನಾನು 101 ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.